Hi, welcome back. Darshan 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 ಕೊಲೆ ಕೇಸು ದಿನದಿಂದ ದಿನಕ್ಕೆ ಒಂದು ಟ್ವಿಸ್ಟ್ ಪಡಿತಾನೆ ಇದೆ. ಇದರ ಮಧ್ಯೆ ಇದೀಗ ದರ್ಶನ್ಗೆ ಮಾನಸಿಕ ಕಾಯಿಲೆ ಇದೆ ಅಂತ ಹೇಳಲಾಗ್ತಿದೆ. ಹಾಗಾದ್ರೆ ನಿಜಕ್ಕೂ ಮಾನಸಿಕ ತಜ್ಞೆ ಡಾಕ್ಟರ್ ಚಂದ್ರಿಕಾ ಹೇಳಿದ್ದಾದ್ರೂ ಏನು? ದರ್ಶನ್ಗೆ ನಿಜಕ್ಕೂ ಮಾನಸಿಕ ಕಾಯಿಲೆ ಇದೆಯಾ? ಯಾಕೆ ಈ ಸ್ಟೇಟ್ಮೆಂಟ್ ಕೊಟ್ರು? ಮೊದಲೇ ಗೊತ್ತಿತ್ತ ಈ ಅತಾಚೂರ್ಯ ಡಾಕ್ಟರ್ಗೆ ನಡೆಯುತ್ತೆ ಅಂತ? ಸೊ ಹಾಗಾದ್ರೆ ನಿಜಕ್ಕೂ ಡಾಕ್ಟರ್ ಹೇಳಿದ್ದಾದ್ರೂ ಏನು? ಮಾನಸಿಕ ಕಾಯಿಲೆಯಿಂದ ದರ್ಶನ್ ನರಳುತ್ತಿದ್ದಾರ? ಏನಿದು ಟ್ವಿಸ್ಟ್? ಈ ವಿಡಿಯೋದಲ್ಲಿ ನೋಡೋಣ. ಸೊ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಹಾಗೆ ಯಾರಿನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಎಲ್ರಿಗೂ ಕೂಡ ಶೇರ್ ಮಾಡಿ. ಸೊ ಮೊದಲಿಗೆ ಈಗಾಗಲೇ ದರ್ಶನ್ ಕೇಸು ದಿನದಿಂದ ದಿನಕ್ಕೆ ಒಂದಲ್ಲ ಒಂದು ರೀತಿಯಾಗಿ ತಿರುವನ್ನ ಪಡಿತಾ ಇದೆ, ಒಂದಲ್ಲ ಒಂದು ರೀತಿಯಾಗಿ ಬೇರೆ ಬೇರೆ ರೂಪ ಪಡೆದುಕೊಳ್ತಾ ಇದೆ. ಇದರ ಮಧ್ಯೆ ಇದೀಗ ದರ್ಶನ್ಗೆ ಹಲವಾರು ತೊಂದರೆಗಳಾಗ್ತಾ ಇದ್ದಾವೆ. ಮಾನಸಿಕ ಕಾಯಿಲೆಯಿಂದ ದರ್ಶನ್ ನರಳುತ್ತಿದ್ದಾರೆ ಅಂತ ಹೇಳಲಾಗ್ತಿದೆ. ಹಾಗಾದ್ರೆ ನಿಜಕ್ಕೂ ಡಾಕ್ಟರ್ ಚಂದ್ರಿಕಾ ಹೇಳಿದ್ದಾದ್ರೂ ಏನು ನೋಡೋಣ. ನಿಜಕ್ಕೂ ಮಾನಸಿಕ ಕಾಯಿಲೆಯಿಂದ ದರ್ಶನ್ ಬಳಲುತ್ತಿದ್ದಾರಾ? ಆತಂಕಕಾರಿ ಸುದ್ದಿಯೊಂದು ಹೊರಬಿದ್ದಿದೆ. ನಿಜಕ್ಕೂ ಡಾಕ್ಟರ್ ಚಂದ್ರಿಕಾ ಹೇಳಿದ್ದಾದ್ರೂ ಏನು ಈ ವಿಡಿಯೋದಲ್ಲಿ ನೋಡೋಣ. ಡಾಕ್ಟರ್ ಚಂದ್ರಿಕಾ ಮಾತನಾಡಿದ್ದಾರೆ. ಅವರು ಹೇಳಿದ್ದಾರೆ, ಮೊದಲೇ ಗೊತ್ತಿತ್ತಂತೆ ದರ್ಶನ್ ಅತಾಚೂರ್ಯ ಮಾಡುತ್ತಾರೆ, ಇಂಥದ್ದೊಂದು ದೊಡ್ಡ ಘಟನೆ ನಡೆಯುತ್ತೆ ಅಂತ. ಸೊ ಈಗ ದರ್ಶನ್ ಅವರ ಮೇಲೆ ಕಾಂಟ್ರವರ್ಸಿಗಳು ಒಂದಲ್ಲ ಒಂದು ರೀತಿಯಾಗಿ ಬರ್ತಾನೆ ಇವೆ. ಜನವರಿಯಿಂದ ಹಿಡಿದು ಇಲ್ಲಿಯವರೆಗೂ ಒಂದಲ್ಲ ಒಂದು ರೀತಿಯಾಗಿ ದರ್ಶನ್ ಕಾಂಟ್ರವರ್ಸಿಯಲ್ಲಿ ಸಿಕ್ಕಾಕೊಳ್ತಾನೆ ಇದ್ದಾರೆ. ಒಂದಲ್ಲ ಒಂದು ಟ್ವಿಸ್ಟ್ ಅನ್ನ ಪಡಿತಾ ಇದೆ ದರ್ಶನ್ ಕೇಸ್. ಅದರ ಮಧ್ಯೆ ಒಂದಲ್ಲ ಒಂದು ರೀತಿಯಾಗಿ ದರ್ಶನ್ ಅವರೇ ತಗಲಾಕೋತಾರೋ ಅಥವಾ ಬೇರೆಯವರೇ ತಗಲಾಕ್ಸ್ತಾರೋ ಗೊತ್ತಿಲ್ಲ, ದರ್ಶನ್ ಅವರು ಒಂದು ಕಾಂಟ್ರವರ್ಸಿಯಲ್ಲಿ ಸಿಕ್ಕಾಕೊಳ್ತಾನೆ ಇರ್ತಾರೆ. ಆದ್ರೆ ಇದರ ಮಧ್ಯೆ ಡಾಕ್ಟರ್ ಚಂದ್ರಿಕಾಗೆ ಗೊತ್ತಿತ್ತಂತೆ ಮೊದ್ಲೇ ಮಾನಸಿಕ ರೋಗದಿಂದ ಬಳಲ್ತಾ ಇದ್ದಾರೆ ದರ್ಶನ್ ಅವರು ಅಂತ. ಆದ್ರೆ ಕೌನ್ಸಿಲಿಂಗ್ಗೆ ಯಾಕೆ ಹೋಗಿಲ್ಲ ದರ್ಶನ್? ನಿಜಕ್ಕೂ ಇವ್ರಿಗೆ ಈ ಕಾಯಿಲೆ ಇದೆಯಾ? ಯಾಕೆ ದರ್ಶನ್ಗೆ ಈ ಕಾಯಿಲೆ ಇದ್ರು ಮುಚ್ಚಿಟ್ರು? ನೋಡೋಣ. ಡಾಕ್ಟರ್ ಚಂದ್ರಿಕಾ ಮಾತನಾಡಿ ಏನ್ ಹೇಳಿದ್ದಾರೆ ಅಂದ್ರೆ, ದರ್ಶನ್ಗೆ ಕೌನ್ಸಿಲಿಂಗ್ ಅಗತ್ಯವಿದೆ. ಯಾಕೆಂದ್ರೆ ನಾನು ಜನವರಿಯಲ್ಲೇ ಹೇಳಿದ್ದೆ, ಸೆಲೆಬ್ರಿಟಿಗಳಿಗೆಲ್ಲ ಫೋನ್ ಮಾಡಿ ಹೇಳಿದ್ದೆ ದರ್ಶನ್ ಅವರನ್ನ ನನ್ನ ಒಟ್ಟಿಗೆ ಮಾತನಾಡಿಸಿ ಅಂತ. ಆದ್ರೆ ಯಾರು ಕೂಡ ನನ್ಗೆ ಅವರ ಜೊತೆ ಮಾತನಾಡಲು ಅವಕಾಶ ಕೊಡಲಿಲ್ಲ. ಆದ್ದರಿಂದ ಈ ವಿಷಯವನ್ನ ನಾನು ಅವರಿಗೆ ಹೇಳಲು ಆಗ್ಲಿಲ್ಲ. ಸೊ ಅದರಿಂದ ದರ್ಶನ್ ಅವರು ಒಂದಲ್ಲ ಒಂದು ರೀತಿಯಾಗಿ ತೊಂದರೆ ಅನುಭವಿಸ್ತಾನೆ ಬಂದ್ರು. ನಾನು ಅವಾಗ್ಲೇ ಹೇಳಿದ್ದೆ ದರ್ಶನ್ ಅವರಿಗೆ ದೊಡ್ಡ ದೊಡ್ಡ ಒಂದು ಅತಾಚೂರ್ಯ ನಡೆಯುತ್ತೆ, ಈಗ ಒಂದು ದೊಡ್ಡ ಕೊಲೆನೇ ನಡೆಯುತ್ತೆ ಅಂತ ನಾನು ಮೊದಲೇ ಹೇಳಿದ್ದೆ. ಆದ್ರೆ ಕೊಲೆ ಅಂತ ಹೇಳಿರ್ಲಿಲ್ಲ, ಅತಾಚೂರ್ಯ ಅಂತ ಹೇಳಿದ್ದೆ. ಅವರು ಯಾವುದೋ ಒಂದು ರೀತಿಯಾಗಿ ತಗ್ಲಾಕೊಳ್ತಾರೆ ದೊಡ್ಡ ಮಟ್ಟದಲ್ಲಿ ಅಂತ ಹೇಳಿದ್ದೆ. ಸೊ ಅದು ನಿಜವಾಗಿದೆ. ಅದೇ ರೀತಿ ಚಂದ್ರಿಕಾ ಅವರು ಹೇಳುವ ಪ್ರಕಾರ ಅವರಿಗೆ ಕೌನ್ಸಿಲಿಂಗ್ ಅವಶ್ಯಕತೆ ಇದೆ, ಅಂದ್ರೆ ದರ್ಶನ್ ಅವರಿಗೆ ಕೌನ್ಸಿಲಿಂಗ್ ಅಗತ್ಯವಿದೆ.
ಇನ್ನು ದರ್ಶನ್ ಅವರಿಗೆ ಬಿಹೇವಿಯರ್ ಡಿಸಾರ್ಡರ್ ಅಥವಾ ಚೈಲ್ಡ್ಹುಡ್ ಟ್ರಾಮಾದಿಂದ ಬಳಲುತ್ತಿದ್ದಾರೆ ಅಂತ ಹೇಳಲಾಗ್ತಿದೆ. ಚಂದ್ರಿಕಾ ಅವರು ಹೇಳ್ತಿದ್ದಾರೆ. ಆ ರೂಪದಲ್ಲಿ ಅವರಿಗೆ ಅವರು ಏನ್ ಮಾತಾಡ್ತಾರೆ ಅನ್ನೋದು ಅವರಿಗೆ ಅರ್ಥ ಆಗಲ್ಲ. ಈ ಒಂದು ಕಾಯಿಲೆಗಳಿದ್ರೆ ಒಂದು ಡಿಪ್ರೆಷನ್ ನಲ್ಲಿ ಇರ್ತಾರೆ, ಅಥವಾ ತಮ್ಮ ಮನಸ್ಸಿನ ಮಾತನ್ನೇ ತಾವು ಕೇಳ್ತಾ ಇರಲ್ಲ, ಅಥವಾ ಯಾವ ರೀತಿ ಮಾತಾಡ್ತಾ ಇದೀವಿ, ಯಾರ ಮುಂದೆ ಮಾತಾಡ್ತಾ ಇದೀವಿ, ಏನು ಯೋಚನೆ ಮಾತಾಡ್ತಾ ಇದೀವಿ ಅಥವಾ ಏನು ಮಾಡ್ತಾ ಇದೀವಿ ಅಂತ ಅವರಿಗೆ ಅರಿವಿರಲ್ಲ ಈ ಒಂದು ಕಾಯಿಲೆಯಲ್ಲಿ. ಸೊ ಅದೇ ರೀತಿ ದರ್ಶನ್ಗೂ ಕೂಡ ಇದೇ ರೀತಿ ಒಂದು ಕಾಯಿಲೆ ಇರಬಹುದೇನೋ ಅಂತ ಅವರು ಹೇಳ್ತಾ ಇದ್ದಾರೆ. ದರ್ಶನ್ ಕೂಡ ಕೌನ್ಸಿಲಿಂಗ್ ಮಾಡ್ಕೊಳ್ಬೇಕು. ನಾನು ಮೊದಲೇ ಹೇಳಿದ ಹಾಗೆ ದರ್ಶನ್ ಅವರಿಗೆ ಕೌನ್ಸಿಲಿಂಗ್ ಅಗತ್ಯವಿದೆ. ಇದು ಚೈಲ್ಡ್ಹುಡ್ ಟ್ರಾಮಾದಿಂದ ಆಗಿರ್ಬಹುದು, ಅಥವಾ ಡಿಪ್ರೆಷನ್ ನಿಂದ ಆಗಿರ್ಬಹುದು, ಅಥವಾ ಇನ್ಯಾವುದೋ ಕಾರಣದಿಂದ ದರ್ಶನ್ ಅವರು ಇಂಥ ಒಂದು ಕಾಂಟ್ರವರ್ಸಿಗೆ ಸಿಕ್ಕಾಕೊಳ್ತಾನೆ ಇರ್ತಾರೆ. ಆದ್ರೆ ಈಗ ಅವ್ರಿಗೆ ಕೌನ್ಸಿಲಿಂಗ್ ಅಗತ್ಯವಿದೆ. ಹಾಗಾಗಿ ಯಾರಾದ್ರೂ ಅವರಿಗೆ ಈ ಒಂದೊಂದು ಮುಟ್ಸಿ ಅಂತ ಈಗ ಚಂದ್ರಿಕಾ ಅವರು ಕೂಡ ಹೇಳ್ತಾ ಇದ್ದಾರೆ. ಇನ್ನು ಕಾದು ನೋಡ್ಬೇಕು ದರ್ಶನ್ ಅವ್ರನ್ನ ಕೌನ್ಸಿಲಿಂಗ್ ಗೆ ಕಳಿಸ್ತಾರ ಅಂತ. ಇನ್ನ ಯಾಕೆ ದರ್ಶನ್ಗೆ ಕೌನ್ಸಿಲಿಂಗ್ ಅಗತ್ಯವಿದೆ ಅನ್ನೋದ್ರ ಬಗ್ಗೆ ಚಂದ್ರಿಕಾ ಅವರು ಏನ್ ಹೇಳಿದ್ದಾರೆ, ಮಾನಸಿಕ ತಜ್ಞೆ ಡಾಕ್ಟರ್ ಚಂದ್ರಿಕಾ ಅವರು ಏನ್ ಹೇಳಿದ್ದಾರೆ ಅಂದ್ರೆ, ನಿಜಕ್ಕೂ ಮಾನಸಿಕ ರೋಗಿಗಳು ಹೇಗಾಡ್ತಾರೆ ಅಂದ್ರೆ ಅವರ ಮಾತುಗಳನ್ನ ಅವರೇ ಕೇಳಲ್ಲ, ಹಾಗೇನೆ ಮುಂದೆ ಯಾರಿದ್ದಾರೆ ಅನ್ನೋದನ್ನು ಅವರು ಪರಿಜ್ಞಾನ ಇಟ್ಕೊಳ್ಳಲ್ಲ, ಆ ರೀತಿ ಮಾತಾಡ್ಬಿಡ್ತಾರೆ. ಆದ್ರೆ ಒಬ್ರೇ ಇರ್ತಾರಲ್ವಾ, ಅವಾಗ ಅವರ ಮನಸ್ಸಿನ ಮಾತನ್ನೇ ಅವರು ಕೇಳಲ್ಲ. ಮನಸ್ಸು ಚಂಚಲ ರೀತಿಯಲ್ಲಿ ಇರುತ್ತೆ, ಮನಸ್ಸು ಇನ್ಯಾವುದೋ ಲೋಕದಲ್ಲಿ ಇರುತ್ತೆ, ಅವರ ಬಾಡಿ ಒಂದು ಲೋಕದಲ್ಲಿ ಇರುತ್ತೆ. ಸೊ ಈ ರೀತಿಯಾಗಿ ಅವರ ಒಂದು ಬಾಡಿಯಲ್ಲಿ ಒಂದು ವಿಟಮಿನ್ಗಳಾಗಿರ್ಬಹುದು ಅಥವಾ ಅವರ ಒಂದು ಬಾಡಿ ಅವರಿಗೆ ಹೆಲ್ಪ್ ಮಾಡ್ತಿರಲ್ಲ. ಸೊ ಇದು ಕೌನ್ಸಿಲಿಂಗ್ ಅಂತಾನೆ ಹೇಳ್ಬಹುದು. ಈ ರೀತಿಯಾಗಿ ದರ್ಶನ್ಗೂ ಕೂಡ ಕಾಡ್ತಾ ಇದೆ ಅಂತ ಹೇಳ್ತಿದ್ದಾರೆ ಡಾಕ್ಟರ್ ಚಂದ್ರಿಕಾ. ಸೊ ದರ್ಶನ್ಗೂ ಯಾಕೆ ಈ ಒಂದು ಕಾಯಿಲೆ ಇದೆ ಅಂತ ಅವ್ರಿಗೆ ಅನುಮಾನ ಬಂತು ಅಂದ್ರೆ, ಯಾಕಂದ್ರೆ ಬೇರೆ ಸೆಲೆಬ್ರಿಟಿಗಳು ಬಿಟ್ಟು ದರ್ಶನ್ ಅವರೇ ಈ ಪದೇ ಪದೇ ಕಾಂಟ್ರವರ್ಸಿಗಳಿಗೆ ಸಿಕ್ಕಾಕೊಳ್ತಾರೆ. ಸೊ ಇದರಿಂದ ಅವ್ರಿಗೆ ಅನುಮಾನ ಸೃಷ್ಟಿಯಾಗಿದೆ. ಹಾಗೇನೆ ಮೊದಲಿಗೆ ಕೂಡ ಅವ್ರಿಗೆ ಹೇಳಿದ್ರಂತೆ, ಜನವರಿ ತಿಂಗಳಲ್ಲಿ ಡಾಕ್ಟರ್ ಚಂದ್ರಿಕಾ ಅವರು ಹೇಳಿದ್ರಂತೆ ದರ್ಶನ್ ಅವರು ದೊಡ್ಡ ಮಟ್ಟದಲ್ಲಿ ಚರ್ಚೆಯಾಗುತ್ತೆ, ಕಾಂಟ್ರವರ್ಸಿಯಲ್ಲಿ ಸಿಕ್ಕಾಕೊಳ್ತಾರೆ ಅಂತ. ಸೊ ಅದೇ ರೀತಿ ಈಗ ಕೊಲೆ ಕೂಡ ನಡೆದಿದೆ. ಸೊ ಈಗ ಡಾಕ್ಟರ್ ಚಂದ್ರಿಕಾ ಅವರು ಹೇಳೋದೇನಂದ್ರೆ ದರ್ಶನ್ ಅವರಿಗೆ ಒಂದು ಸಾರಿ ಕೌನ್ಸಿಲಿಂಗ್ ಕೊಡಿ ಅಂತ ಹೇಳ್ತಿದ್ದಾರೆ. ಹಾಗಾದ್ರೆ ಇನ್ನು ಕಾದು ನೋಡ್ಬೇಕಿದೆ, ದರ್ಶನ್ ಅವರಿಗೆ ಕೌನ್ಸಿಲಿಂಗ್ ಗೆ ಕಳಿಸ್ತಾರಾ ಅಥವಾ ಡಾಕ್ಟರ್ ಹೇಳ್ತಿರೋದು ಸುಳ್ಳ? ಇನ್ನು ಮುಂದೆ ನೋಡ್ಬೇಕಾಗಿದೆ ಅವ್ರು ಏನು ಅಭಿಪ್ರಾಯ ಕೊಡ್ತಾರೆ ಅಂತ. ಸೊ ಹಾಗಾದ್ರೆ ಡಿಪ್ರೆಷನ್ ಅವ್ರಿಗೆ ಹೋಗಿದ್ರಾ ಈ ದರ್ಶನ್ ಅವರು? ಏನ್ ನಡೀತಾ ಇದೆ ದರ್ಶನ್ ಮನಸ್ಸಲ್ಲಿ? ಕೌನ್ಸಿಲಿಂಗ್ ಅಗತ್ಯ ಇದೆಯಾ? ಅದು ಬೇಕಾ? ಮುಂದಿನ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ.